Hello friends, welcome to my channel. ಎಲ್ಲರೂ ಹೇಗಿದ್ದೀರಿ? ನನ್ನ ಇವತ್ತಿನ ವಿಡಿಯೋ ಲಾಸ್ಟ್ ಟೈಮ್ ಬಾಳೆಯಲ್ಲಿ ಅಕ್ಕಿ ಹಪ್ಪಳ ಹೇಗೆ ಮಾಡೋದು ಅಂತ ಹೇಳಿ ವಿಡಿಯೋ ಮಾಡಿ ತೋರಿಸಿದ್ದೆ. ಈ ಸತಿ ಅದೇ ಹಪ್ಪಳ ಯಾವ ರೀತಿ ಬಿಸಿಲಿಗೆ ಡ್ರೈ ಆಗಿದೆ ಮತ್ತು ಎಣ್ಣೆಗೆ ಹಾಕಿದಾಗ ಹಪ್ಪಳ ಹೇಗಿರುತ್ತೆ, ಅದರ ಟೇಸ್ಟ್ ಹೇಗಿರುತ್ತೆ ಅಂತ ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ, ಬನ್ನಿ. ಹಪ್ಪಳ ಮಾಡಿದ ಮಾರನೇ ದಿವಸ ಆ ಹಪ್ಪಳನ ಒಂದು ಹನ್ನೊಂದು ಗಂಟೆಗೆ ಒಣಗಕ್ಕೆ ಇಟ್ಟಿದ್ವಿ. ಯಾಕೆಂತ ಹೇಳಿದ್ರೆ ಅದರ ಹಿಂದಿನ ದಿವಸ ಸ್ವಲ್ಪ ಡ್ರೈ ಆಗಿತ್ತು, ಹಾಗಾಗಿ ಇನ್ನೂ ಸ್ವಲ್ಪ ಚೆನ್ನಾಗಿ ಡ್ರೈ ಆಗಲಿಕ್ಕೆ ಶೀಟ್ ಮೇಲೆ ಈ ರೀತಿಯಾಗಿ ಒಣಗಕ್ಕೆ ಹಾಕಿದ್ವಿ. ಅಲ್ಲಿ ನೋಡಿ ಒಂದೊಂದು ಹಪ್ಪಳ ಏನಾಗಿದೆ, ಬಿಟ್ಕೊಂಡಿದೆ. ಆ ಹಪ್ಪಳಗಳೇ ಸಖತ್ ಟೇಸ್ಟ್ ಆಗಿರೋದು. ಯಾಕೆ ಅಂತ ಹೇಳಿದ್ರೆ ಅದು ತೆಳ್ಳಗಿರೋದ್ರಿಂದ ಆ ರೀತಿ ಆಗಿದೆ. ಮತ್ತು ಎಣ್ಣೆಗೆ ಹಾಕಿದಾಗ ಏನಾಗುತ್ತೆ, ಆ ಹಪ್ಪಳ ಇನ್ನಷ್ಟು ಅಗಲ ಆಗುತ್ತೆ. ಮಾಡಿದಾಗ ತುಂಬ ಹಪ್ಪಳ ಕಾಣಿಸ್ತು. ಇವಾಗ ಒಣಗಿದ ಮೇಲೆ ನೋಡಿ ಹಪ್ಪಳ ಎಷ್ಟು ಸ್ವಲ್ಪನೇ ಕಾಣಿಸ್ತಿದೆ. ಹಾಗೆ ಒಂದೊಂದರಲ್ಲಿ ಅಂಟ್ಕೊಂಡಿರೋದ್ರನ್ನ ಈ ರೀತಿಯಾಗಿ ಬಿಡಿಸ್ಕೋಬೇಕು. ಹಾಗೆ ಎಲ್ಲ ಹಪ್ಪಳಗಳು ಕೂಡ ಚೆನ್ನಾಗಿ ಒಣಗೋದು. ನೋಡಿ ಇಷ್ಟು ಹಪ್ಪಳ ನಮಗೆ ಸಿಕ್ಕಿದೆ. ಅದು ಹೇಳದ್ನಲ್ವಾ, ಮಾಡುವಾಗ ಹಪ್ಪಳ ತುಂಬ ಕಾಣಿಸ್ತಾ ಇತ್ತು, ಒಣಗಿದ ಮೇಲೆ ಹಪ್ಪಳ ಕಮ್ಮಿ ಕಾಣಿಸ್ತಿದೆ. ಇವಾಗ ಎಣ್ಣೆ ಕಾದ ನಂತರ ಈ ಹಪ್ಪಳನ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳೋದು. ಹುರ್ಕೊಂಡಾಗ ನೋಡಿ ಈ ರೀತಿಯಾಗಿ ಅಗಲಾಗುತ್ತೆ. ನಾವಿಲ್ಲಿ ಹಪ್ಪಳನ ಗ್ಯಾಸಲ್ಲಿ ಫ್ರೈ ಮಾಡಲಿಕ್ಕೆ ಹೋಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಸಪ್ರೇಟಾಗಿ ಒಂದು ಅಡುಗೆ ಮನೆ ಇದೆ, ಅಲ್ಲಿ ಸೌದೆ ಇದೆ, ಬೆಂಕಿ ಕೂಡ ಚೆನ್ನಾಗಿ ಹೊತ್ತುತ್ತಿರೋದ್ರಿಂದ ನಾವು ಅಲ್ಲೇ ಫ್ರೈ ಮಾಡ್ಕೊಂಡ್ವಿ. ಮತ್ತು ಈ ರೀತಿಯಾಗಿ ದೊಡ್ಡ ಬಾಂಡಿಲಿ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿದಾಗ ಹಪ್ಪಳಕ್ಕೆ ಎಲ್ಲ ಎಣ್ಣೆ ಹೀರ್ಕೊಂಡು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಈ ಹಪ್ಪಳನ ಒಂದು ವರ್ಷದವರೆಗೆ ಬೇಕಾದರೆ ಸ್ಟಾಕ್ ಮಾಡಿ ಇಟ್ಕೋಬೋದು. ಬಟ್ ಒಂದು ವರ್ಷದವರೆಗೆ ಬರೋದು ಡೌಟು. ಯಾಕೆ ಅಂತ ಹೇಳಿದ್ರೆ ದಿವಸ ಈ ರೀತಿಯಾಗಿ ಒಂದೊಂದೇ ಹಪ್ಪಳ ಹುರ್ಕೊಂಡು ಸ್ನ್ಯಾಕ್ಸ್ ಬೈಗೂ ಊಟಕ್ಕೆ ತಿನ್ಕೊಂಡ್ರೆ ಅಲ್ಲಿವರೆಗೆ ಬರೋಲ್ಲ. ಹಾಗಾಗಿ ಹೇಳಿದೆ ಹಾಗೆ. ನಾನು ಕೂಡ ಇಲ್ಲಿ ಹಪ್ಪಳನ ಟೇಸ್ಟ್ ಮಾಡಿ ನೋಡಿದೆ, ಉಪ್ಪು ಚೆನ್ನಾಗಿ ಹಿಡಿದಿದೆ ಮತ್ತು ಜೀರಿಗೆ ಹಾಕಿರೋದ್ರ ಸ್ಮೆಲ್ ಕೂಡ ಒಂಥರ ಚೆನ್ನಾಗಿದೆ. ನನಗಂತೂ ಅಕ್ಕಿ ಹಪ್ಪಳ ತುಂಬಾ ಇಷ್ಟ ಆಯಿತು, ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಅಕ್ಕಿ ಹಪ್ಪಳ ಬಿಸಿಲಲ್ಲಿ ಡ್ರೈ ಆದಾಗ ಎಷ್ಟಾಗುತ್ತೆ ಮತ್ತು ಎಣ್ಣೆಗೆ ಹಾಕಿದಾಗ ಎಷ್ಟು ಅಗಲ ಆಗುತ್ತೆ ಅಂತ ಹೇಳ್ಬಿಟ್ಟು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತಾ? ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Okay friends, bye.